ಬಳಗ ಇವೆಲ್ಲ ಕ್ಷಣ ಮಾತ್ರದ ಸಂಬಂಧಗಳು ಅಂತ ಅನ್ಕೊಂಡಿದ್ದೀವಿ ನಾವು, ಅಲ್ವಾ? ಇವು ಕ್ಷಣ ಮಾತ್ರದ ಸಂಬಂಧಗಳಲ್ಲ, ಶಾಶ್ವತವಾದ ಸಂಬಂಧಗಳಿವು. ಅಣ್ಣ ತಮ್ಮ ಹೇಗಿರ್ಬೇಕು ಅಂದ್ರೆ ರಾಮ ಲಕ್ಷ್ಮಣರನ್ನ ಮೀರಿಸುವಂತ ಶಕ್ತಿ ಉಳ್ಳವರಾಗಿರ್ಬೇಕು ನಾವು ಇವತ್ತು ಜಗತ್ತಿನೊಳಗಡೆ. ಚಾಡಿ ಹೇಳೋರು ಬೇಕಾದಷ್ಟು ಜನ ಇರ್ತಾರೆ, ಆ ಚಾಡಿ ಕೋರರ ಮಾತಿಗೆ ಬೆಲೆ ಕೊಡಬಾರ್ದು ನಾವು. ಇವತ್ತು ಮನೆ ಏನಾದ್ರೂ ಇಷ್ಟು ಚೆನ್ನಾಗಿ ಕಟ್ಟವ್ರೆ, ಇಷ್ಟು ಚೆನ್ನಾಗಿ ಸಂಪಾದನೆ ಮಾಡ್ತಾವ್ರೆ ಅಂದ್ರೆ ಇಪ್ಪತ್ತು ಜನ ಬಂದು ಇಪ್ಪತ್ತು ಮಾತಾಡ್ತಾರೆ. ಏನಂತ, ನೀನೇನೋ ಕಟ್ಸ್ಬಿಡ್ತೀಯ, ನಿಮ್ಮ ನಿನ್ ತಂಬುಟನಪ್ಪ, ಅದ್ರಲ್ಲೂ ಭಾಗಕ್ಕೆ ಬರ್ತಾನೆ, ಸುಮ್ನೆ ಹೋಗು ಮಾನವಾಗಿ ಎಲ್ಲಾರು ಬೇರೆ ಸೈಡ್ ತಗ ಕಟ್ಸು ಅಂತ ಬಂದು ಉಳಿ ಹಿಡ್ಬಿಟ್ಟು ಹೊಟ್ಟೋಗ್ತಾರೆ. ಎಲ್ಲ ಹಳ್ಳಿಲೂ ಇದೆ. ಇಬ್ರು ಅಣ್ಣ ತಮ್ಮಂದಿರು, ತಾಯಿ ತಂದೆ ತೀರೋಗಿದ್ರು, ಆರ್ ಎಕರೆ ಜಮೀನಿತ್ತು. ಬಹಳ ಗಂಭೀರವಾಗಿ ಕೇಳಿಸ್ಕೊಳ್ಳಿ ಈ ಕಥೆಯನ್ನ, ನಿಮ್ಮ ಕಣ್ಣಂಚಲ್ಲಿ ನೀರು ಬರ್ಬೋದು ಬಂಧುಗಳೇ. ಬಹಳ ರಾಮ ಲಕ್ ಎಷ್ಟು ಪ್ರೀತಿಯಿಂದ ಜೀವನ ಮಾಡ್ತಿದ್ರು ಅಂದ್ರೆ, ಅಣ್ಣನಿಗೇನಾದ್ರೂ ನೋವಾದ್ರೆ ತಮ್ಮನ ಕಣ್ಣಲ್ಲಿ ನೀರು ಬರ್ತಿತ್ತು, ತಮ್ಮನಿಗೇನಾದ್ರೂ ನೋವಾದ್ರೆ ಅಣ್ಣನ ಕಣ್ಣಲ್ಲಿ ರಕ್ತನೇ ಬರ್ತಿತ್ತು. ಅಂತ ಅನ್ಯೋನ್ಯವಾದ ಸಂಬಂಧ. ದಿನ ಕಳೆದಂತೆ ಈ ಮಹಾಭಾರತದಲ್ಲಿ ಒಬ್ಬ ಶಕುನಿ ಅಂತಿದ್ನಲ್ಲ, ರಾಮಾಯಣದಲ್ಲಿ ಒಬ್ಬಳು ಮಂತ್ರಿ ಅಂತಿದ್ರಲ್ಲ, ಇವರಿಂದನೇ ಜೀವನ ಹಾಳಾಗೋಯ್ತಲ್ಲ ಅವ್ರ ಜೀವನ. ದಶರಥನ ಜೀವನ ಹಾಳಾದದ್ದೆಲ್ಲಿಂದ? ಕೈಕೆಯ ಮಾತ್, ಆ ಮಂತ್ರೆಯ ಮಾತು ಕೇಳಿ ಕೈಕೆ ರಾಮನನ್ನ ಹದಿನಾಲ್ಕು ವರ್ಷ ವನವಾಸಕ್ಕೆ ಕಳಿಸಿದ್ಲು. ಶಕುನಿ ಸ್ವಂತ ಸೋದರ ಮಾವ, ಅವನು ಅವ್ರ ಒಳಗಿದ್ಕಂಡೆ ಜೀವನವನ್ನ ಹಾಳು ಮಾಡಿದ. ಹಾಗೆ ನಮ್ಮ ಜನಗಳು ಆ ತಮ್ಮನಿಗೆ ಬಂದು ಹೇಳಿದ್ರು, ನಿನ್ ತಮ್ಮ ಇವತ್ತಲ್ಲ ನಾಳೆ ನಿನ್ನನ್ನ ದೂರ ಮಾಡಾಕ್ ಬಿಡ್ತಾನೆ, ಅಥವಾ ಏನಾದ್ರೂ ಮೋಸ ಮಾಡ್ತಾನೆ. ಕೌಶಿ ಸುಮ್ಮನೆ ನೀನ್ ಮೊದ್ಲು ಭಾಗ ಕೊಟ್ಟವನ್ ಆಚೆ ಕಳಿಸು ಅಂತ ಅಂದ್ರು. ಯಾಕಪ್ಪ ಅಂದ ಅಣ್ಣ, ನೀನ್ ಕಾಣ್ದಂಗೆ ಇಪ್ಪತ್ ಲಕ್ಷ ಸಾಲ ಕೊಟ್ಟವನ ಕನೆಯ ಪಕ್ಕದೂರ್ಗೆ. ಅಣ್ಣನ ಮನಸ್ಸಿಗೆ ಒಂದ್ ತೊಟ್ಟ, ಒಂದ್ ಅಂಡೆ ಹಾಲ್ಗೆ ಒಂದ್ ತೊಟ್ಟೆ ಎಪ್ಪಾಗ್ದಂಗೆ ದಿಢೀರ್ ಹೊಡೆದೋಯ್ತು. ಹಾಗೆ ನೋಡಿ, ದುಡ್ಡು ಅಂತ ಬಂದಾಗ ಯಾವ ಸಂಬಂಧನೂ ನೋಡುದಿಲ್ಲ ಇದು. ತಮ್ಮನಿಗೆ ಬಂದ ಮನೆಗೆ ತಮ್ಮ ಅಣ್ಣ ಹೇಳ್ದ, ನಾನ್ ಕಾಣ್ದಂಗೆ ಎಷ್ಟೆಷ್ಟು ಆಸ್ತಿ ಮಾಡ್ತಾ ಇದ್ದೀನಿ ನೀನು ಅಂತ ಹೊಡೆದಾಟ ಶುರುವಾಗೋಯ್ತು. ಜಗಳ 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 ಜಗಳ. ಕೋರ್ಟ್ ಕೇಸಾಯ್ತು, ಪೊಲೀಸ್ ಸ್ಟೇಷನ್ ಕೋರ್ಟು ಅಂತ ಅಲಿತ ನಿಂತ್ಕೊಂಡ್ರು. ಯಜಮಾನ್ರುಗಳು ನಮ್ಮ ರೋಹಿತ್ ಅಣ್ಣಂತವ್ರು ಪುಣ್ಯಾತ್ಮರಂದ್ರು, ಯಾಕ್ರು ಮುಂಡೆ ಮಕ್ಳ ಹಿಂಗ್ ಗುದ್ದಾಡರಿ, ಇರುದಾರು ಎಕರೆ ಜಮೀನು ಮೂರ್ ಮೂರ್ ಎಕರೆ ಭಾಗ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ರು. ಇಲ್ಲ ಕರಣ ಅಣ್ಣ ಅಂದ, ನನಗ್ ನಾಲ್ಕು ಎಕರೆ ಬರ್ಬೇಕು, ನಮ್ಮ ಅಪ್ಪಂದೊಂದು ಅಜ್ಪಾಲ್ ಅದೇ, ನಮ್ಮ ಅವನ ಅಜ್ಪಾಲ್ ನನಗೆ ಬರ್ಬೇಕು ಕಿರಿಮಗನಿಗೆ ಅಂತ. ಕಿರಿಮಗ ನಮ್ಮವನ್ಗೂ ಅಜ್ಪಾಲ್ ಕೊಡ್ಬೇಕಾಗಿತ್ತಲ್ಲ, ಅವಳ್ದು ನನ್ಗೊಂದ್ ಎಕರೆ ಬರ್ಬೇಕು ಅಂತ ಇಬ್ರು ಜಗಳಕ್ಕೆ ನಿಂತ್ಕೊಂಡ್ರು. ದೊಡ್ಡ ಗಲಾಟೆ, ನೆಮ್ಮದಿನೇ ಇಲ್ದಂಗ ಆಗೋಯ್ತು ಮನೆಯಲ್ಲಿ.
ಆಗ ಅಣ್ಣಂತವರು ಈ ದೀಪಾವಳಿ ಅಮಾಸೆ ಕಳೀಲಿ, ಕೆಟ್ಟ ಅಮಾವಾಸ್ಯೆ ಇದು, ಇದಾದ್ಮೇಲೆ ನಿಮ್ಮಿಬ್ಬರಿಗೂ ಏನೇನ್ ಬೇಕು ಭಾಗ ಮಾಡ್ಕೊಡ್ತೀವಿ ಯಜಮಾನ್ರುಗಳು ನಾವೆಲ್ಲ ಸೇರಿ. ಒಂದೇ ಜಮೀನಲ್ಲಿ ಈಗ ಕಬ್ಬು ಹಾಕಿದಿರಲ್ವಾ ಆರು ಎಕರೆಲ್ಲೂ, ಇದೊಂದು ಬೆಳೆ ತೆಗೆದು ಬಿಡಿ, ಆಮೇಲೆ ಭಾಗ ಮಾಡ್ಕೊಡ್ತೀವಿ ಅಂದ್ರು. ಅವ್ವ ಕೇಳಿಸ್ಕೊಳ್ಳಿ ಈ ಕಡೆಗೆ, ಅವ್ವ ಕೇಳಿಸ್ಕೊಳ್ಳಿ ಈ ಕಡೆಗೆ. ಹಾಗೇನಾಗೋಯ್ತು, ಇಬ್ರು ಒಂದೇ ಜಮೀನಲ್ಲಿ ಜೀವನ ಮಾಡ್ತಾ ಇದ್ರು, ವ್ಯವಸಾಯ ಮಾಡ್ತಾ ಇದ್ರು. ಅಣ್ಣ ನೇಗ್ಲಿಡ್ಕೊಂಡು ಉಳುಮೆ ಮಾಡ್ತಿದ್ದ. ಇವ್ರ ಅದೃಷ್ಟವೋ ಏನೋ, ಅಣ್ಣ ನೇಗ್ಲಿಡ್ಕೊಂಡು ಉಳುಮೆ ಮಾಡ್ತಿದ್ದಾನೆ, ನೇಗ್ಲ ಗುಳಕ್ಕೆ ಒಂದ್ ಚಿನ್ನದ ಬಿಂದಿಗೆ ಸಿಕ್ಬಿಡ್ತಂತೆ ನೋಡಿ. ಎಂತ ಆಶ್ಚರ್ಯ, ತೆಗೆದ್ ನೋಡ್ತಾನೆ ಚಿನ್ನದ ಬಿಂದಿಗೆ, ಕೋಟ್ಯಾಂತರ ರೂಪಾಯಿ ದುಡ್ಡಾಗುತ್ತೆ. ತಮ್ಮ ಓಡೋಡ್ ಬಂದ, ಅಣ್ಣ ಇನ್ಮೇಲೆ ಜಗಳಾಡೋದು ಬೇಡ ಕಣ, ಏನೋ ನಮ್ಮ ತಂದೆ ತಾಯಿ ಆಶೀರ್ವಾದ, ಮನೆ ದೇವರ ಆಶೀರ್ವಾದ, ಚಿನ್ನ ಸಿಕ್ಕಿದೆ, ನಿಧಿ ಸಿಕ್ಕಿದೆ, ಇಬ್ರು ಹಂಚ್ಕೊಂಡು ಜೀವನ ಮಾಡುವ. ಅಣ್ಣ ಅಂದ, ಆಯ್ತು ನೋಡುಮಾ, ತಗೊಂಡೋಗಿ ಇದನ್ನ ಅಲ್ಲ ಆಲ್ದ ಮರ್ತಾವ್ ಇಟ್ಬಿಟ್ಟು ಹೋಗಿ ಊಟ ತರೋಗ್ ಒಂದ್ ಗಂಟೆ ಆಗದೆ ಅಂದ ತಮ್ಮನಿಗೆ. ತಮ್ಮನಿಗೆ ಬಹಳ ನೋವಾಯ್ತು, ಏನ್ ನಮ್ಮ ಅಣ್ಣಂಗ್ ರಸಿಕತನೇ ಇಲ್ವಾ, ಯಾಕೆ ಹಿಂಗ್ ಮಾಡ್ತಾ ಇದ್ದನು ಅಂದ್ಬಿಟ್ಟು ಚಿನ್ನದ ಬಿಂದಿಗೆ ಆಲದ ಮರದ ಕೆಳಗೆ ಇಟ್ಬಿಟ್ಟು ತಮ್ಮ ಊಟ ತರಕ್ ಊರೊಳಕ್ ಹೋದ. ಅಣ್ಣನಿಗೆ ಒಂದು ಕೆಟ್ಟ ಆಲೋಚನೆ ಬಂತು. ಏನು, ಇವನ್ಗೆ ಇದ್ರಲ್ಲಿ ಭಾಗ ಕೊಡ್ಬೇಕು ಅಂದ್ರೆ ಮನಸ್ಸು ನನಗೊಪ್ಪೋದಿಲ್ಲ, ಇಷ್ಟು ಚಿನ್ನ ಇಷ್ಟು ದುಡ್ಡು ನಾನೇ ಅನುಭವಿಸ್ಬೇಕು, ಏನಾದ್ರೂ ಮಾಡಿ ನನ್ನ ತಮ್ಮನ್ನ ಸಾಯಿಸ್ಬಿಡ್ಬೇಕು ಅಂತ ಕೆಟ್ಟ ಆಲೋಚನೆ ಮಾಡ್ದ ಅಣ್ಣ. ನೀವು ಇದನ್ನ ಯಾರು ಕಲಿಬೇಡಿ, ಜೀವನ ಹೇಗಾಗುತ್ತೆ ಅಂತ ಹೇಳ್ತೀನಿ. ಏನ್ ಮಾಡ್ಬೋದು, ಮಧ್ಯ ಗದ್ದೆ ಗದ್ದೆ ತಾವು ಮಧ್ಯಾಹ್ನದ ಹೊತ್ತಲ್ಲಿ ಯಾರು ಇಲ್ಲ, ಒಂದ್ ದಿಂಡ್ಗಲ್ ಎತ್ಕೊಂಡು ಮಹೇಶಣ್ಣವ್ರೆ ಆಲದ ಮರದ ಸೊಪ್ಪಿನ ಮರಲ್ಲಿ ಕೂತ್ಕೊಬಿಟ್ಟ ಅಣ್ಣ ದಿಂಡ್ಗಲ್ ಎತ್ಕೊಂಡು. ಚಿನ್ನದ ಬಿಂದಿಗೆ ಆಲದ ಮರದ ಕೆಳಗೆ ಇದೆ. ತಮ್ಮ ಊಟ ತಗೊಂಬಂದ ಟಿಫನ್ ಕ್ಯಾರಿಯರ್ ಅಲ್ಲಿ ಸೈಡ್ಗೆ ಇಟ್ಬಿಟ್ಟು ನೋಡ್ದ, ದನ ಗದ್ದೆ ಒಳಗೆ ನಿಂತವೆ, ಚಿನ್ನದ ಬಿಂದಿಗೆ ಆಲದ ಮರದ ಕೆಳಗಿದೆ, ಅಣ್ಣ ಮಾತ್ರ ಕಾಣ್ತಾ ಇಲ್ಲ. ಏನ್ ಮಾಡ್ದ ಅಣ್ಣ, ಮೇಲ್ ಕೂತಿದ್ನಲ್ಲ ದೇನ್ ಹಿಡ್ಕೊಂಡು ದಿಂಡ್ಗಲ್ಲ ತಮ್ಮನ್ ತಲೆ ಮೇಲೆ ದಿಢೀರ್ನೆ ತಾಕ್ಬಿಟ್ಟ. ಹಾಗೇನೆ ತಮ್ಮ ರಕ್ತ ಕಕ್ಕಿ ಸತ್ತೋದ ಒಂದೇಟಿಗೆ. ಅವ್ವ ಕೇಳಿಸ್ಕೊಳ್ಳಿ ದಯಮಾಡಿ. ತಮ್ಮ ಸತ್ತೋದನ್ನು ನೋಡಿ ಅಣ್ಣನಿಗೆ ಎಲ್ಲಿಲ್ಲದ ಆನಂದವಾಯಿತು. ಇನ್ಯಾವತ್ತು ನನ್ನ ಭಾಗಕ್ಕೆ ಯಾರು ಬರೋರಿಲ್ಲ ಅಂತೇಳಿ ಕೆಳಗಿಳಿದವನೇ ತಮ್ಮನ ಹೆಣವನ್ನ ಎಳೆದು ಕಬ್ಬನ್ ಗದ್ದೆ ಒಳಗ್ ಬಿಟ್ಬಿಟ್ಟು, ಆ ತಮ್ಮ ತಂದಿದ್ನಲ್ಲ ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಊಟ ಮಾಡ್ತಾ ಇದ್ದ. ಊಟ ಮಾಡ್ತಾ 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 ಅಣ್ಣನೂ ಸತ್ತೋಗ್ಬಿಟ್ನಂತೆ ನೋಡಿ. ಕಾರಣ ಏನು ಅಂದ್ರೆ, ತಮ್ಮ ಬರುವಾಗ್ಲೇ ಅಣ್ಣನ್ ಸಾಯಿಸ್ಬೇಕು ಅಂತ ಊಟಕ್ಕೆ ವಿಷ ಹಾಕೊಂಡ್ ತಕೊಂಬಂದಿದ್ದಂತೆ.
ಒಬ್ಬರ ಚಾಡಿ ಮಾತಿನಿಂದ ಒಂದು ಸಂಸಾರ ಸರ್ವನಾಶ ಆಗೋಯ್ತು. ದಯವಿಟ್ಟು ಇಲ್ಲಿರುವಂಥ ಯುವಕ ಮಿತ್ರರಿಗೆ ನನ್ನ ಒಂದು ಮನವಿ, ದಯಮಾಡಿ ನಿಮ್ಮ ಭವಿಷ್ಯ ನಿಮ್ಮ ಕೈಲಿದೆ, ನಿಮ್ಮ ಬದುಕು ನಿಮ್ಮ ಕೈಲಿದೆ. ದಯಮಾಡಿ ಅವರಿವ್ರ ಮಾತಿಗೆ ಬೆಲೆ ಕೊಡಬೇಡಿ. ಒಳ್ಳೆ ಸ್ನೇಹಿತರನ್ನ ಆಯ್ಕೆ ಮಾಡ್ಕೊಳ್ಳಿ. ತಂದೆ ತಾಯಿಗಳ ಹೆಸರಿಗೆ ಯಾವತ್ತೂ ಕಳಂಕ ತರುವಂತ ಕೆಲಸ ಮಾಡಬೇಡಿ. ಅದಕ್ಕಾಗಿ ಹೇಳ್ತಾರೆ ನೋಡಿ, ಇವತ್ತು ಆ ಚಿನ್ನದ ಬಿಂದಿಗೆ ಯಾರ ಪಾಲಾಯ್ತಪ್ಪ? ಈಗ ಯಾರ ಪಾಲಾಯ್ತು? ಮೂರನೆಯವ್ರ ಪಾಲಾಯ್ತು. ಇವತ್ತು ನಮ್ಮ ಮಾನ ಮರ್ಯಾದೆ ಬೇರೆಯವ್ರ ಪಾಲಾಗ್ತಾ ಇದೆ. ಅದಕ್ಕೆ ಹೇಳ್ತಾರೆ, ಯಾಕೋ ಬಡದಾಡ್ತಿ ತಮ್ಮ ಮಾಯಾ ಮೆಚ್ಚಿ ಸಂಸಾರ ನಿಚ್ಚಿ. ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ ಬದುಕಿ ಬೆಳೆಯೋ ತನಕ, ಭಾಗ ಆಗೋ ತನಕ, ಸತ್ತಾಗ ಬರುವಾರಣ್ಣ ಗುಂಡಿ ತನಕ, ಮಣ್ಣ ಮುಚ್ಚೋ ತನಕ, ಕಣ್ಣ ಮುಚ್ಚೋ ತನಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ.
ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಅಣ್ಣಯ್ಯ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಬದುಕಿ ಬೆಳೆಯೋ ತನಕ, ಭಾಗ ಆಗೋ ತನಕ, ಸತ್ತಾಗ ಬರುವಾರಣ್ಣ ಗುಂಡಿ ತನಕ, ಸತ್ತಾಗ ಬರುವಾರಣ್ಣ ಗುಂಡಿ ತನಕ, ಮಣ್ಣ ಮುಚ್ಚೋ ತನಕ, ಕಣ್ಣ ಮುಚ್ಚೋ ತನಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ. ಎಂಡ್ರು ಮಕ್ಕಳು ಇರುವಾರಣ್ಣ ಎಲ್ಲಿ ತನಕ, ಎಂಡ್ರು ಮಕ್ಕಳಿರುವಾರಣ್ಣ ಎಲ್ಲಿ ತನಕ, ಇದ್ರೆ ತಿನ್ನೋ ತನಕ, ತಿಂದು ತೆಗೋ ತನಕ, ಸತ್ತಾಗ ಬರುವಾರಣ್ಣ ಗುಂಡಿ ತನಕ, ಸತ್ತಾಗ ಬರುವಾರಣ್ಣ ಗುಂಡಿ ತನಕ, ಮಣ್ಣ ಮುಚ್ಚೋ ತನಕ, ಕಣ್ಣ ಮುಚ್ಚೋ ತನಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ.
ಹೆಣ್ಣು ಹೊನ್ನು ಮಣ್ಣು ನಿನ್ನದು ಎಲ್ಲಿ ತನಕ, ಹೆಣ್ಣು ಹೊನ್ನು ಮಣ್ಣು ನಿನ್ನದು ಎಲ್ಲಿ ತನಕ, ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ ಯಾರೋ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ ಯಾರೋ ತನಕ, ಕಳಚಯ್ಯ ಮಾಯದ ಪೊರೆಯ ಮುಕ್ತಿ ಒಂದಕ, ಕಳಚಯ್ಯ ಮಾಯದ ಪೊರೆಯ ಮುಕ್ತಿ ಒಂದಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲೆ ಮಣ್ಣ ಮುಚ್ಚಿ.